ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಕಳೆದ ವಿಡಿಯೋಲಿ ನಾನು ಮೈಸೂರಿನ ಅಗ್ರಹಾರದಲ್ಲಿ ಇರುವಂತಹ ರಾಯರ ಮಠ ಹೇಗಿದೆ ಅಂತ ನಿಮಗೂ ಕೂಡ ತೋರಿಸಿದ್ದೆ. ಇವತ್ತು ರಾಯರ ಮಠದ ಸಮೀಪದಲ್ಲೇ ಇರುವಂತಹ ಅತ್ಯಂತ ಪ್ರಸಿದ್ಧವಾದಂತಹ ದೇವಸ್ಥಾನದ ಬಗ್ಗೆ ಮಾಹಿತಿನ ತಿಳಿಸ್ತಾ ಇದ್ದೀನಿ. ರಾಯರ ಮಠಕ್ಕೆ ಹೋದಾಗ ಈ ಒಂದು ದೇವಸ್ಥಾನಕ್ಕೆ ಕೂಡ ತಪ್ಪದೆ ಹೋಗಿ ಬನ್ನಿ. ಇದು ಕೂಡ ಉತ್ತರಾದಿ ಮಠದವರ ರಾಯರ ಮಠ. ಹಾಗೇನೆ ಇವಾಗ ನಾನು ಉತ್ತರಾದಿ ಮಠ ಹೇಗಿದೆ ಅಂತ ನಾನು ಇವಾಗ ನಿಮ್ಗೆ ತೋರಿಸ್ತಾ ಇದ್ದೀನಿ. ಇದು ಒಂದು ರಿಕ್ವೆಸ್ಟೆಡ್ ವಿಡಿಯೋ ಅಂತಾನೆ ಹೇಳ್ಬೋದು. ಈ ಒಂದು ರಾಯರ ಮಠದ ಬಗ್ಗೆ ನೀವಿನ್ನೂ ವಿಡಿಯೋ ನೋಡಿಲ್ಲ ಅಂದ್ರೆ ವಿಡಿಯೋನ ತಪ್ಪದೆ ನೋಡಿ. ಈ ಒಂದು ರಾಯರ ಸನ್ನಿಧಾನದ ಬಗ್ಗೆ ತಿಳ್ಕೊಳ್ಳಬೇಕು, ಯಾಕೆಂದ್ರೆ ಅಷ್ಟು ಮಹಿಮೆಯ ಒಂದು ರಾಯರ ಸನ್ನಿಧಾನ. ವಿಡಿಯೋ ಲಿಂಕ್ ಬೇಕು ಅಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಒಮ್ಮೆ ಕೊಟ್ಟಿರ್ತೀನಿ. ಈ ಒಂದು ಮಠ ಎಲ್ಲಿ ಬರುತ್ತೆ ಅಂತ ಇವಾಗ ಆಚಾರ್ಯರೇ ತಿಳಿಸ್ಕೊಡ್ತಾರೆ.
ಮೈಸೂರಿನ ಅಗ್ರಹಾರ ಅಂದರೆ ಗನ್ ಹೌಸ್, ಇಲ್ಲಿ ವರಾಹ ಗೇಟ್ ಇದೆ. ವರಾಹ ಗೇಟ್ ಇಲ್ಲಿ ಗನ್ ಹೌಸ್ ಇದೆ. ಗನ್ ಹೌಸ್ ಹತ್ರ ಇರೋದು ಯಾವುದು ಅಂತಂದ್ರೆ ರಾಘವೇಂದ್ರ ತೀರ್ಥರ ವೃಂದಾವನ ಸನ್ನಿಧಾನ ಅಂತಂದು. ಇದು ಸುಮಾರು ಎಪ್ಪತ್ತರಿಂದ ಎಂಬತ್ತು ವರ್ಷ ಹಳೆಯ ಮಠ ಇದು.
ರಾಯರ ಮಠಕ್ಕೆ ಹೋಗಿ ನೆಕ್ಸ್ಟ್ ನಾವು ಬಂದಿದ್ದು ಇಲ್ಲಿರುವಂತಹ ಧನ್ವಂತರಿ ದೇವರ ಸನ್ನಿಧಾನಕ್ಕೆ. ಈ ಒಂದು ಮಠದ ಬಗ್ಗೆ ತಿಳಿಸಿದ್ದು ರಾಯರ ಮಠದವರೇನೆ. ನಮ್ಮ ಮಠಕ್ಕೆ ಹೋಗ್ ಬನ್ನಿ ಅಂತ ಅವರೇ ಹೇಳಿದ್ರು. ಶ್ರೀ ಉತ್ತರಾದಿ ಮಠ ರೋಗ ಮೋಚನ ಶ್ರೀ ಧನ್ವಂತರಿ ಸನ್ನಿಧಾನ. ರಾಯರ ಮಠದ ವಿಡಿಯೋ ಶೂಟ್ಗೆ ಹೋದಾಗ ನನಗೂ ಗೊತ್ತಾಗಿದ್ದು ಉತ್ತರಾದಿ ಮಠದಲ್ಲೇ ಧನ್ವಂತರಿ ದೇವರ ಸನ್ನಿಧಾನ ಇರುವಂತದ್ದು ಅಂತ. ಧನ್ವಂತರಿ ದೇವರ ಬಗ್ಗೆ ಕೇಳಿದ್ದೆ, ಆದ್ರೆ ಸನ್ನಿಧಾನ ಇದೆ ಅಂತ ನಂಗೆ ನಿಜಕ್ಕೂ ಗೊತ್ತಿರ್ಲಿಲ್ಲ. ಮೈಸೂರಲ್ಲೇನೆ ಮೊಟ್ಟ ಮೊದಲ ಬಾರಿಗೆ ಧನ್ವಂತರಿ ದೇವರ ಒಂದು ಆ, ಪ್ರತಿಷ್ಠಾಪನೆಯನ್ನ ಮಾಡಿರುವಂತದ್ದು ಉತ್ತರಾದಿ ಮಠದವರು. ಅದಂತೂ ಇನ್ನಷ್ಟು ಆ, ಖುಷಿ ಕೊಟ್ಟಂತಹ ವಿಚಾರ ಅಂತ ಹೇಳ್ಬೋದು. ಮೈಸೂರಲ್ಲಿ ಧನ್ವಂತರಿ ದೇವರ ಒಂದು ಸನ್ನಿಧಾನ ಇರೋದು ತುಂಬಾನೇ ಖುಷಿ ಅಂತ ಅನ್ನಿಸ್ತು. ಯಾಕೆಂದ್ರೆ ಧನ್ವಂತರಿ ಸನ್ನಿಧಾನ ಇರೋದೇ ತುಂಬಾ ವಿಶೇಷ. ಯಾಕೆಂದ್ರೆ ಎಲ್ಲೂ ಕೇಳಿರ್ಲಿಲ್ಲ ನಾನು. ಹಾಗಾಗಿ ನಾವು ಕೂಡ ದರ್ಶನ ಮಾಡೋಣ ಅಂತ ಇವಾಗ ಬಂದಿದೀವಿ. ಇವಾಗ ಮಠದ ಎಂಟ್ರೆನ್ಸ್ ನ ನಿಮ್ಗೆ ತೋರಿಸ್ತಾ ಇದ್ದೀನಿ. ಈಗ ಮಠ ಹೇಗಿದೆ ಅಂತ ನಿಮ್ಗೂ ತೋರಿಸ್ತೀನಿ. ಅದಕ್ಕೂ ಮುಂಚೆ ಚಾನಲ್ಗೆ ಹೊಸಬ್ರಾದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಮರೀದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವಿಡಿಯೋಸ್ ಬಂದ್ರೆ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಈ ಒಂದು ಧನ್ವಂತರಿ ಸನ್ನಿಧಾನ ಯಾವಾಗ ಮಾಡಿದ್ರು ಅಂದ್ರೆ ಕರೋನಾ ಟೈಮಲ್ಲಿ ಈ ಒಂದು ಧನ್ವಂತರಿ ದೇವರ ಒಂದು ಸನ್ನಿಧಾನವನ್ನ ಮಾಡಿದ್ರು ಅಂತ ಕೇಳಲ್ಪಟ್ಟೆ. ಅಂದ್ರೆ ಇದಾಗಿರೋದು ಕರೋನಾ ಟೈಮಲ್ಲಿ. ತುಂಬಾ ವಿಶೇಷವಾದಂತಹ ಒಂದು ಸನ್ನಿಧಾನ, ಅಷ್ಟು ಮಹಿಮೆ ಖಂಡಿತವಾಗ್ಲೂ ಇದೆ. ಬನ್ನಿ, ಈ ಒಂದು ಸನ್ನಿಧಾನ ಹೇಗಿದೆ ಅಂತ ನಿಮ್ಗೂ ಕೂಡ ತೋರಿಸ್ತೀನಿ. ಮಠ ಅಂತೂ ತುಂಬಾನೇ ಸುಂದರವಾಗಿದೆ.
ಈ ಮಠದಲ್ಲಿ ಇರುವಂತಹ ಸೇವೆಗಳು ಯಾವ್ಯಾವುದು ಅಂತ ಇವಾಗ ಸ್ಕ್ರೀನ್ ಮೇಲೆ ಕೂಡ ಹಾಕ್ತಾ ಇದ್ದೀನಿ. ಇದು ಸೇವಾ ವಿವರ, ಪ್ರತಿನಿತ್ಯದ ಸೇವಾ ವಿವರವನ್ನ ಇವಾಗ ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ದೀನಿ. ನೀವು ಕೂಡ ಈ ಒಂದು ಸನ್ನಿಧಾನಕ್ಕೆ ಹೋದಾಗ ಈ ಒಂದು ಸೇವೆಗಳನ್ನ ಮಾಡಿಸ್ಬೋದು. ಪ್ರತಿನಿತ್ಯನೂ ಇರುತ್ತೆ, ಭಾನುವಾರ ಕೂಡ ವಿಶೇಷ ಸೇವೆಗಳು ಕೂಡ ಇರುತ್ತೆ. ಅದ್ರ ಬಗ್ಗೆ ಕೂಡ ಮಾಹಿತಿನ ತಿಳಿಸ್ತೀನಿ. ಇವಾಗ ಭಾನುವಾರದ ವಿಶೇಷ ಸೇವಾ ವಿವರವನ್ನ ಸ್ಕ್ರೀನ್ ಮೇಲೆ ಹಾಕ್ತಾ ಇದ್ದೀನಿ. ನಮ್ಗೆ ಆ, ಭಾನುವಾರ ಹೋಗಲು ಸಾಧ್ಯವಾಗುತ್ತೆ ಅನ್ನೋದಾದ್ರೆ ಭಾನುವಾರ ಕೂಡ ನೀವು ಹೋದಾಗ ಈ ಒಂದು ಸೇವೆಗಳನ್ನ ಮಾಡಿಸ್ಬೋದು. ನಿಮ್ಗೆ ಏನಾದ್ರೂ ಸೇವಾ ವಿವರ ಬೇಕು, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅನ್ನೋದಾದ್ರೆ ಮಠದ ಮ್ಯಾನೇಜರ್ದು ನಂಬರ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ, ಒಮ್ಮೆ ಚೆಕ್ ಮಾಡಿ. ಇಲ್ಲಿ ತುಪ್ಪದ ದೀಪದ ಸೇವೆ ಕೂಡ ಇದೆ. ಇದು ಒಂದು ವಿಶೇಷವಾದಂತಹ ಸೇವೆ ಅಂತ ಹೇಳ್ಬೋದು. ಈ ಸೇವೆ ಬಗ್ಗೆ ಇನ್ನಷ್ಟು ಮಾಹಿತಿನ ಮುಂದೆ ತಿಳಿಸ್ತೀನಿ. ಮೊದ್ಲಿಗೆ ಸನ್ನಿಧಾನ ಹೇಗಿದೆ ಅಂತ ನೋಡ್ಕೊಂಬನ್ನಿ. ಈ ಮಠ ಅಂತೂ ತುಂಬಾನೇ ಸುಂದರವಾಗಿದೆ. ನೋಡ್ತಾ ಇದ್ದೀರಲ್ವಾ ಎಷ್ಟು ದೊಡ್ಡದಾದಂತಹ ಮಠ ಅಂತ. ಹಾಗೆ ಮೇಂಟೆನೆನ್ಸು ಅಷ್ಟೇ ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ಬೋದು. ಇವಾಗ ನಿಮ್ಗೆ ಸನ್ನಿಧಾನ ಹೇಗಿದೆ ಅಂತ ತೋರಿಸ್ತಾ ಇದ್ದೀನಿ. ನಾನು ಕೂಡ ಮೊದಲ ಬಾರಿಗೆ ಈ ಒಂದು ಮಠಕ್ಕೆ ಬಂದಿದ್ದೀನಿ. ನಿಜ ಹೇಳ್ಬೇಕು ಅಂದ್ರೆ ಆ, ಬೆಂಗಳೂರಿನಲ್ಲಿ ಕೂಡ ಉತ್ತರಾದಿ ಮಠ ಇದೆ. ಅಲ್ಲಿ ಲಕ್ಷ್ಮೀ ನರಸಿಂಹ ಸ್ವಾಮಿಯ ಸನ್ನಿಧಾನಕ್ಕೆ ಹೋಗಿದ್ದೆ. ಇವತ್ತು Mysuru ಇನಲ್ಲಿ ಇರುವಂತಹ ಉತ್ತರಾದಿ ಮಠಕ್ಕೆ ಬಂದಂತೂ ತುಂಬಾನೇ ಖುಷಿ ಆಯ್ತು. ಇವಾಗ ಧನ್ವಂತರಿ ದೇವರ ದರ್ಶನವನ್ನ ನಿಮ್ಗೆ ಮಾಡಿಸ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ ಅಲ್ವಾ ಎಷ್ಟು ದೊಡ್ಡ ಮೂರ್ತಿ ಅಂತ, ತುಂಬಾನೇ ಚೆನ್ನಾಗಿದೆ. Mysuru ಇಗೆ ಹೋದಾಗಂತೂ ನೀವು ರಾಯರ ಮಠಕ್ಕೆ ಹೋಗಿ ಅಲ್ಲೇ ಇರುವಂತಹ ಉತ್ತರಾದಿ ಮಠಕ್ಕೆ ಕೂಡ ಹೋಗ್ ಬಂದು ಮಿಸ್ ಮಾಡ್ದಲೆ ಹೋಗ್ ಬನ್ನಿ, ತುಂಬಾನೇ ಚೆನ್ನಾಗಿದೆ. ಹಾಗೇನೆ ಈ ಒಂದು ಸನ್ನಿಧಾನದಲ್ಲಿ ಅಂತಹ ಒಂದು ಶಕ್ತಿ ಖಂಡಿತವಾಗ್ಲೂ ಇದೆ. ಇದು ಒಂದು ರಿಕ್ವೆಸ್ಟೆಡ್ ವಿಡಿಯೋ ಅಂತ ಮುಂಚೆನೆ ಹೇಳ್ದೆ. ಸಾಕಷ್ಟು ಜನ ಆರೋಗ್ಯ ಸಮಸ್ಯೆ ಇರೋರು ನನಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕೇಳ್ತಾ ಇರ್ತಾರೆ. ಅವ್ರಿಗೋಸ್ಕರನೇ ನಾನು ಇವತ್ತು ವಿಡಿಯೋ ಮಾಡಿರುವಂತದ್ದು. ಧನ್ವಂತರಿ ದೇವರ ಒಂದು ಮಂತ್ರಗಳನ್ನ ಪ್ರತಿನಿತ್ಯ ಪಠನೆ ಮಾಡೋದ್ರಿಂದ ಆರೋಗ್ಯದಲ್ಲಿ ಚೇತರಿಕೆಯನ್ನ ಕಾಣ್ಬೋದು, ಹುಷಾರಾಗತ್ತೆ. ಹಾಗೇನೆ ಪ್ರತಿನಿತ್ಯ ನಾವು ಭಕ್ತಿ ಶ್ರದ್ಧೆಯಿಂದ ಪೂಜೆಯನ್ನ ಮಾಡುವಂಥದ್ದು ಅಂದ್ರೆ ಮನೆಯಲ್ಲೇನೆ ನಾವು ಆ ಫೋಟೋನ ಇಟ್ಟು ಕೂಡ ಪೂಜೆ ಮಾಡಿ ಮಂತ್ರಗಳನ್ನ ಹೇಳ್ಬೋದು. ನಮ್ಗೆ ಮಂತ್ರ ಹೇಳಕ್ಕಾಗಲ್ಲ ಅಂದ್ರೆ ಅಟ್ಲೀಸ್ಟ್ ಅದನ್ನ ಕೇಳೋದ್ರಿಂದ ಕೂಡ ತುಂಬಾನೇ ಒಳ್ಳೇದಾಗುತ್ತೆ. ನೋಡಿ, ಇವಾಗ ಮೈಸೂರಲ್ಲೇನೆ ಧನ್ವಂತರಿ ದೇವರ ಒಂದು ಸನ್ನಿಧಾನ ಇದೆ. ಮೈಸೂರ್ಗೆ ಹೋದಾಗ ಕೂಡ ಸನ್ನಿಧಾನಕ್ಕೆ ಹೋಗಿ ಬರ್ಬೋದು. ನಮ್ಗೆ ಮೈಸೂರ್ಗೆ ಹೋಗಕ್ ಆಗಲ್ಲ ಅನ್ನೋರು ಫೋಟೋನಾದ್ರೂ ಮನೇಲಿಟ್ಟು ಪೂಜೆ ಮಾಡಿ ಮಂತ್ರವನ್ನ ಹೇಳ್ಬೋದು. ಯಾರು ಭಕ್ತಿ ಶ್ರದ್ಧೆಯಿಂದ ಧನ್ವಂತರಿ ದೇವರ ಆರಾಧನೆ ಮಾಡ್ತಾರೆ ಅನಾರೋಗ್ಯ ಸಮಸ್ಯೆ ದೂರವಾಗತ್ತೆ. ಇದಂತೂ ನೂರಕ್ ನೂರು ಸತ್ಯ. ಯಾಕೆಂದ್ರೆ ಸಾಕಷ್ಟು ಜನ ಧನ್ವಂತರಿ ದೇವರ ಪೂಜೆ ಮಾಡಿ ಮಂತ್ರಗಳನ್ನ ಪಠನೆ ಮಾಡಿದ್ರಿಂದನೇ ಎಷ್ಟೋ ಆರೋಗ್ಯದಲ್ಲಿ ಚೇತರಿಕೆಯನ್ನ ಕಂಡಿದ್ದಾರೆ. ಇದು ನಿಜ. ತುಂಬಾ ಜನ ಈ ಒಂದು ಮಂತ್ರವನ್ನ ಹೇಳಿಕೊಳ್ತಾರೆ. ಇದ್ರ ಬಗ್ಗೆ ನಾನು ವಿಡಿಯೋ ಕೂಡ ಮಾಡಿದ್ದೆ. ಆ, ಸಾಧ್ಯವಾದ್ರೆ ನಾನು ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಡ್ತೀನಿ, ಆ ಒಂದು ಮಂತ್ರ ಯಾವುದು ಅಂತ. ಅಂದ್ರೆ ನೀವು ಒಂದು ಭಕ್ತಿ, ನಂಬಿಕೆ, ಶ್ರದ್ಧೆ ಇಟ್ಟು ಆ ಒಂದು ಮಂತ್ರವನ್ನ ಹೇಳ್ಬೇಕು. ತುಂಬಾನೇ ಒಂದು ಪವರ್ಫುಲ್ ಆದಂತಹ ಮಂತ್ರ ಅದು. ಈ ಒಂದು ಸನ್ನಿಧಾನದಲ್ಲೂ ಅಷ್ಟೇ ತುಪ್ಪದ ದೀಪ ಸಿಗುತ್ತೆ. ಆ ಒಂದು ತುಪ್ಪದ ದೀಪದ ಸೇವೆಯನ್ನ ನೀವು ಮಾಡಿದ್ರೆ ತುಂಬಾನೇ ಒಳ್ಳೇದಾಗುತ್ತೆ. ಮಠದಲ್ಲೇನೆ ನಿಮ್ಗೆ ತುಪ್ಪದ ದೀಪ ಸಿಗುತ್ತೆ. ಅದನ್ನ ತಗೊಂಡು ಹಚ್ಚಿ ಪ್ರಾರ್ಥನೆ ಮಾಡಿ ಧನ್ವಂತರಿ ದೇವರಿಗೆ ಆ ಒಂದು ತುಪ್ಪದ ದೀಪವನ್ನ ಬೆಳಗಿ ಮೂರು ಪ್ರದಕ್ಷಿಣೆಯನ್ನ ಹಾಕ್ಬೇಕಾಗತ್ತೆ. ಮೂರು Pradakshne ಹಾಕಿದ್ರೆ ನಿಮ್ಮ ಇಷ್ಟಾರ್ಥ ನೆರವೇರುತ್ತೆ. ಏನಾದ್ರೂ ಆರೋಗ್ಯ ಸಮಸ್ಯೆ ಇದ್ರೆ ಪ್ರತಿಯೊಂದು ಕೂಡ ನಿವಾರಣೆ ಆಗುತ್ತೆ. ಇದಂತೂ ಸತ್ಯ. ಯಾಕೆಂದ್ರೆ ಅಷ್ಟು ಶಕ್ತಿ ಖಂಡಿತವಾಗ್ಲೂ ಇದೆ. ಧನ್ವಂತರಿ ದೇವರು ಅಂದ್ರೆ ನಿಮ್ಗೆ ಗೊತ್ತು ಎಷ್ಟು ಮಹಿಮೆಗಳೆಲ್ಲ ಆಗಿದೆ ಅಂತ. ಧನ್ವಂತರಿ ದೇವರ ಒಂದು ಮಂತ್ರದ ಬಗ್ಗೆ ಕೂಡ ನಾನು ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಇವತ್ತು ಸನ್ನಿಧಾನನೇ ಹೇಗಿದೆ ಅಂತ ನಿಮ್ಗೂ ಕೂಡ ತೋರಿಸಿದೀನಿ. ಸಾಕಷ್ಟು ಜನ ಕೇಳ್ತಾ ಇದ್ರಲ್ವಾ, ಹಾಗಾಗಿ ಮೈಸೂರ್ಗೆ ಹೋದಾಗ ನನಗೂ ಈ ಒಂದು ಸನ್ನಿಧಾನದ ಬಗ್ಗೆ ಗೊತ್ತಾಯ್ತು. ನಿಮ್ಗೋಸ್ಕರನೇ ನಾನು ಕೂಡ ವಿಡಿಯೋ ಮಾಡಿರುವಂತದ್ದು, ನೀವು ಕೂಡ ಹೋಗ್ ಬರ್ಲಿ ಅಂತ. ಯಾಕೆಂದ್ರೆ ನಾನು ಕೇಳಿರೋ ಪ್ರಕಾರ ಧನ್ವಂತರಿ ದೇವಸ್ಥಾನ ಎಲ್ಲೂ ಇಲ್ಲ, ಮೊದಲ ಬಾರಿಗೆ ಮೈಸೂರಿನಲ್ಲೇ ಮಾಡಿರುವಂತಹ ಒಂದು ಸನ್ನಿಧಾನ ಇದು. ಹಾಗಾಗಿ ನಿಮ್ಗೂ ಕೂಡ ಮಾಹಿತಿನ ತಿಳಿಸಿದೀನಿ. ಸಾಕಷ್ಟು ಜನ ಇವತ್ತಿನವರೆಗೂ ಕೂಡ ಧನ್ವಂತರಿ ದೇವರ ಮಂತ್ರವನ್ನ ಪಠನೆ ಮಾಡಿ ಅವರ ಅನಾರೋಗ್ಯವನ್ನ ಕೂಡ ದೂರ ಮಾಡ್ಕೊಂಡಿದ್ದಾರೆ. ಅಷ್ಟು ಮಹಿಮೆ ನಡೆದೇ ನಡೆಯುತ್ತೆ.
ಭಾನುವಾರ ಕೂಡ ನೀವು ಈ ಒಂದು ಸನ್ನಿಧಾನಕ್ಕೆ ಬಂದು ತುಪ್ಪದ ದೀಪವನ್ನ ಹಚ್ಚಿ ಮೂರು Pradakshne ಬಂದ್ರೆ ತುಂಬಾನೇ ಒಳ್ಳೇದಾಗತ್ತೆ. ಹಾಗೆ ಇಲ್ಲಿ ಸೇವೆಗಳು ಕೂಡ ಇದೆ, ಸೇವೆಗಳನ್ನ ಕೂಡ ನೀವು ಮಾಡಿಸ್ಬೋದು. ಇವತ್ತು ಮೈಸೂರಿನಲ್ಲಿ ಇರುವಂತಹ ಧನ್ವಂತರಿ ದೇವರ ಸನ್ನಿಧಾನ ಹೇಗಿದೆ ಅಂತ ನಿಮ್ಗೂ ಕೂಡ ತೋರಿಸಿದೀನಿ. ಈ ವಿಡಿಯೋ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಒಳ್ಳೊಳ್ಳೆ ವಿಡಿಯೋಸ್ಗಳಿಗಾಗಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ಈ ವಿಡಿಯೋನ ಶೇರ್ ಮಾಡಿ. Thank you for watching.